ಹಾಯ್ ನಮಸ್ಕಾರ, Ninnajotenannakate ಸೀರಿಯಲ್ನ ಏನಾಗ್ತಿದೆ ಅಂತ ನಾವು ನೋಡ್ಕೊಂಡು ಬರೋಣ. ಸಂಚಿಕೆ ಶುರುವಾಗೋದೆ ಒಂದು ಟ್ವಿಸ್ಟ್ನಿಂದ. ಈ ಕಡೆ ನಚಿಕೇತ್ಗೆ ಮೊದಲು ಒಂದು ಫೋನ್ ಕಾಲ್ ಬರುತ್ತೆ, ಅದಾದಮೇಲೆ ಒಂದು ಮೆಸೇಜ್ ಕೂಡ ಬರುತ್ತೆ. ಅದನ್ನು ನೋಡಿದ ತಕ್ಷಣ ಅವನು ಸಡನ್ನಾಗಿ ಎದ್ದು ಯಾರಿಗೂ ಹೇಳದೆ ಹಾಲ್ನಿಂದ ಹೊರಟೆ ಬಿಡ್ತಾನೆ. ಮನೆಯವರು, ಏ ನಚ್ಚಿ ಏನಾಯಿತು, ತಿಂಡಿ ತಿನ್ಕೊಂಡು ಹೋಗು ಅಂತ ಎಷ್ಟು ಕರೆದ್ರು ಅವನು ಯಾರ ಮಾತನ್ನು ಕೇಳಿಸ್ಕೊಳ್ದೆ ಹೊರಟೋಗ್ಬಿಡ್ತಾರೆ. ಇತ್ತ ಮನೇಲಿ ಎಲ್ಲರೂ ಸಹ ಗಾಬರಿ ಆಗ್ತಾರೆ. ಆಮೇಲೆ ಆಗ ಅಜಿತ್ ಅವ್ರು ಹೇಳ್ತಾರೆ, ನೀವು ಯಾರೂ ವರಿ ಮಾಡ್ಕೋಬೇಡಿ, ಏನೋ ಎಮರ್ಜೆನ್ಸಿ ಇರ್ಬೋದು, ಹೇಳದೆ ಹೋಗಿದ್ದಾನೆ, ಬರ್ತಾನೆ ಬಿಡಿ ಅಂತ ಸಮಾಧಾನ ಮಾಡ್ತಾರೆ. ಅದಾದಮೇಲೆ ಅಜಿತ್, ಸರಿ ಅಮ್ಮ ಆಯಿತು, ನನಗೂ ಕೂಡ ಟೈಮ್ ಆಯಿತು, ನಾನು ಹೊರಡ್ತೀನಿ. ಭೂಮಿ ನೀನೇನಾದರೂ ಅಂಗಡಿಗೆ ಹೋಗಬೇಕಾ? ನಾನಿವಾಗ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀನಿ, ಅಲ್ಲಿಂದ ಬಂದು ನಿನ್ನನ್ನು ಪಿಕ್ ಮಾಡ್ತೀನಿ ಅಂತ ಅಜಿತ್ ಹೇಳಿ ಹೋಗ್ತಾನೆ. ಹಾಸ್ಪಿಟಲ್ನಲ್ಲಿ ಅಶ್ವಿನಿಗೆ ಡಾಕ್ಟರ್ ಚೆಕ್ ಮಾಡ್ತಾ ಹೇಳ್ತಾರೆ, ಪರವಾಗಿಲ್ಲ, ನೀನು ಚೇತರಿಸ್ಕೊಂಡಿದ್ಯಾ, ನಿನ್ನನ್ನು ನಾಳೆ ನಾವು ಡಿಸ್ಚಾರ್ಜ್ ಮಾಡ್ಬೋದು ಅಂತ ಹೇಳ್ತಾರೆ. ಈ ಮಾತನ್ನು ಕೇಳಿರೋ ಅಶ್ವಿನಿಗೆ ತಕ್ಷಣ ಸಖತ್ ಕೋಪ ಬರುತ್ತೆ. ಬೇಡ, ನಾನಿನ್ನು 10 ದಿನ ಇಲ್ಲೇ ಇರಬೇಕು, ಅಷ್ಟರಲ್ಲಿ ನಾನು ಬೇಲ್ನ ಅರೇಂಜ್ ಮಾಡ್ಕೊಳ್ತೀನಿ ಅಂತ ಪ್ಲ್ಯಾನ್ ಮಾಡ್ಕೊಳ್ತಾಳೆ. ಡಾಕ್ಟರ್ಗೆ ಒಂದು ಡೀಲ್ ಇಡ್ತಾಳೆ. ನೋಡಿ ಅಶ್ವಿನಿ, ನೋಡಿ, ಯಾವುದೇ ಕಾರಣಕ್ಕೂ ನಾನು ಹುಷಾರಾಗಿದ್ದೀನಿ ಅನ್ನೋದು ಅಜಿತ್ಗೆ ಗೊತ್ತಾಗಬಾರ್ದು. ನೀವು ನಾನು ಹೇಳ್ದಂಗೆ ಮಾಡಿದರೆ ನಾನು ನಿಮಗೆ ಸಿಟಿ ಮಧ್ಯದಲ್ಲಿ ಒಂದು ಹಾಸ್ಪಿಟಲ್ನ ಕಟ್ಟಿಸ್ಕೊಡ್ತೀನಿ ಅಂತ ಹೇಳ್ತಾರೆ. ಅದಾದಮೇಲೆ ಅಷ್ಟೊತ್ತಿಗೆ ಡಾಕ್ಟರ್, ಸರಿ ಮೇಡಮ್, ನಮ್ಮ ಕಡೆಯವರು ಒಬ್ಬರು ಇದ್ದಾರೆ, ಅವರು ಇದಕ್ಕೆಲ್ಲ ಒಪ್ಕೊಂಡ್ರೆ ನಂದೇನೂ ಅಭ್ಯಂತರ ಇಲ್ಲ ಅಂತ ಹೇಳ್ತಾರೆ. ಅಶ್ವಿನಿ ಯಾರದು ಅಂತ ಕೇಳ್ತಾ ಇರಬೇಕಾದ್ರೆ ಡಾಕ್ಟರ್ ಸಹ ಜೋರಾಗಿ ಸರ್ ಅಂತ ಕೂಗ್ತಾರೆ. ನೋಡಿದ್ರೆ ಅಲ್ಲಿ ಅಜಿತ್ ಆಗಿರ್ತಾರೆ. ಇನ್ನು ಅಜಿತ್ ಒಳಗಡೆ ಬರ್ತಿರೋದು ಹಾಗೇ ಅಶ್ವಿನಿಗೆ ತುಂಬ ಭಯ ಆಗುತ್ತೆ. ಅಜಿತ್ ಕೂಡ ತುಂಬ ಕ್ಲಾಸ್ ಮಾಸ್ ಎರಡನ್ನೂ ಯೂಸ್ ಮಾಡಿಕೊಂಡು ಒಳ್ಳೆ ಲುಕ್ ಕಟ್ಕೊಂಡು ಕೋಪದಿಂದ ಒಳಗಡೆ ಬರ್ತಾನೆ. ಅವನನ್ನು ನೋಡಿ ಅಶ್ವಿನಿ, ಏನಪ್ಪ ಇವನು ಕೈಲಿ ರೆಡ್ ಹ್ಯಾಂಡಾಗಿ ಸಿಕ್ಕಾಕೊಂಡ್ಬಿಟ್ನಲ್ಲ ಅಂತ ಭಯದಲ್ಲಿ ಹೆದರ್ತಾ ಇರ್ತಾಳೆ. ತಕ್ಷಣ ಅಜಿತ್ತು, ನೀನು ನಮ್ಮನೆಗೆ ಕಾಲಿಟ್ಟಿಲ್ಲ, ಅವತ್ತಿಂದ ಕೂಡ ನಾನು ಹೇಳ್ತಾನೆ ಇದ್ದೀನಿ, ನೀನು ನಮ್ಮನೆ ಮಗಳಲ್ಲ, ನೀನು ಫ್ರಾಡ್ ಅಂತ ಹೇಳ್ತಾನೆ ಬರ್ತಿದ್ದೀನಿ, ಈ ಮನೆ ಮಗಳಾಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಕೂಗಾಡ್ತಾನೆ. ಅಶ್ವಿನಿಯಾಗ, ಇಲ್ಲ ಅಜಿತ್, ಅದು ಹಾಗಲ್ಲ ಅಂದಾಗ ಅಜಿತ್, ಏನು ಡಾಕ್ಟರ್ ಹತ್ರನೇ ಡೀಲ್ ಮಾತಾಡ್ತಾ ಇದೀಯಾ, ಅವ್ರಿಗೆ ಸಿಟಿ ಮಧ್ಯದಲ್ಲಿ ಹಾಸ್ಪಿಟಲ್ನ ಕಟ್ಕೊಡುವಷ್ಟು ದೊಡ್ಡ ಫಿನಾನ್ಷಿಯರಾ ನೀನು, ಅಷ್ಟೊಂದು ದುಡ್ಡಿದೆಯಾ ನಿನ್ನ ಹತ್ರ ಅಂತ ಕ್ವಶನ್ ಮಾಡ್ತಾನೆ. ಅಶ್ವಿನಿ ತನ್ನ ನಾಟಕ ಮುಂದುವರಿಸಿ, ಇಲ್ಲ ಅಜಿತ್, ಈ ನೆಪದಲ್ಲಾದರೂ ನಾನು ಬೇಲ್ ತೊಗೊಂಡು ಅಪ್ಪಗೆ ಹತ್ತಿರ ಆಗಬಹುದು ಅಂತ ಹೇಳಿದೆ ಅಂತ ಅಂದಾಗ ಅಜಿತ್ಗೆ ಇನ್ನೂ ಕೋಪ ಬಂದು, ಮತ್ತೆ ನೀನು ನಮ್ಮ ಮಾವನ್ನ ಅಪ್ಪ ಅಂತ ಕರಿಬೇಡ ನಿನ್ನ ಬಾಯಿಂದ ಅಂತ ಹೇಳಿ ಸೆಟ್ ಆಗ್ತಾನೆ. ನೋಡ್ತಾ ಇರು, ನಿನ್ಗೆ ಯಾವ ಸ್ಥಿತಿ ತರ್ತೀನಿ ಅಂತ ಹೇಳಿ, ನೀನು ಫ್ರಾಡ್ ಅನ್ನೋದನ್ನು ನಾನು ಕಂಡು ಹಿಡ್ದಿದ್ದೀನಿ ಅಂತ ಹೇಳಿ ಅಜಿತ್ ಅಲ್ಲಿಂದ ಹೋಗ್ತಾನೆ. ಇನ್ನೊಂದು ಕಡೆ ಭೂಮಿ ಎಲ್ಲನೂ ಬ್ಯಾಗ್ನಲ್ಲಿ ಇಟ್ಕೊಳ್ತಿರ್ತಾಳೆ, ಡ್ರೆಸ್ಸು, ಜಿಮ್ ಡ್ರೆಸ್ಸು ಇಟ್ಕೊಳ್ತಾ ಆದರೂ ಏನೋ ಮಿಸ್ಸಿಂಗ್ ಮಿಸ್ಸಿಂಗ್ ಅನ್ನಿಸ್ತಿದೆಯಲ್ಲ ಅಂತ ಹೇಳಿ ಅಜಿತ್ ಫೋಟೋನ ನೋಡ್ತಾ ನಿಂತ್ಕೊಂಡಿರ್ತಾಳೆ. ಅಜಿತ್ ಮತ್ತು ಭೂಮಿ ಇಬ್ಬರು ಜೊತೆಯಾಗಿರೋ ಫೋಟೋ ನೋಡ್ತಾ, ಸಾಹೇಬ್ರೆ, ನಿಮ್ಮನ್ನು ನಾವು ಒಂದು ವರ್ಷಕ್ಕೋಸ್ಕರ ಕಾಂಟ್ರಾಕ್ಟ್ನಲ್ಲಿ ಮದುವೆ ಆಗಿರ್ಬೋದು, ಆದರೆ ನನ್ನ ಈ ಜನ್ಮಕ್ಕೆ ನೀವೇ ಮೊದಲು ನೀವೇ ಕೊನೆ ಸಾಹೇಬ್ರೆ, ನಿಮ್ಮನ್ನು ಬಿಟ್ಟು ಬೇರೆ ಯಾರನ್ನೂ ಕೂಡ ಮದುವೆ ಆಗೋ ಸೀನೇ ಇಲ್ಲ, ನೀವೇ ನನಗೆಲ್ಲ ಅಂತ ಹೇಳಿ ಇನ್ನು ಮುಂದೆ ಅದೇ ಮೊಬೈಲ್ ವಾಲ್ಪೇಪರ್ ಆಗಿರುತ್ತಂತ ಖುಷಿ ಪಡ್ತಾಳೆ. ಅಜಿತ್ ಕೂಡ ಅದೇ ರೀತಿ, ಹೇ ಬಾಯ್ ಪಟ್ಕಿ, ನೀನಿವತ್ತು ಫಾರಿನ್ಗೆ ಹೋಗ್ತಾ ಇದೀಯಾ, ನೀನು ಫಾರಿನ್ಗೆ ಹೋಗ್ತಾ ಇದೀಯಾ ಅಂತ ಕೇಳಿದರೆ ನಂಗೆ ತಡ್ಕೊಳ್ಳೋಕ್ಕಾಗ್ತಿಲ್ಲ, ನೀನು ಕೊನೆಯವರೆಗೂ ನನ್ನ ಜೊತೆಯಾಗೇ ಇರಬೇಕು, ಬಾಯ್, ನಿನ್ನನ್ನು ಮಿಸ್ ಮಾಡಿಕೊಂಡು ಇರೋ ಶಕ್ತಿ ನನಗಿಲ್ಲ. ನಾನು ನಿನ್ನನ್ನು ಒಂದು ವರ್ಷಕ್ಕೆ ಕಾಂಟ್ರಾಕ್ಟ್ ಅಂತ ಮದುವೆ ಆಗಿರ್ಬೋದು, ಆದರೆ ಈಗಲೇ ನನ್ನ ಮನಸ್ಸು ಹೇಳ್ತಿದೆ ಆ ಕಾಂಟ್ರಾಕ್ಟ್ ಪೇಪರ್ ಹರಿದಾಕಿ ನೀನು ನನ್ನ ಜೊತೆಯಾಗಿರ್ತೀಯಾ, ನನ್ನನ್ನು ಮದುವೆ ಆಗ್ತೀಯಾ, ಕೊನೆಯವರೆಗೂ ನನ್ನ ಜೊತೆಯಾಗಿ ಇರು ಭೂಮಿ ಅಂತ ಕೇಳಬೇಕು ಅಂತ ಅನ್ನಿಸ್ತಿದೆ ಅಂತ ಹೇಳ್ಕೊಳ್ತಾ ಇರ್ತಾರೆ. ಇದನ್ನೆಲ್ಲ ಕೇಳಿಸ್ಕೊಳ್ತಾರೆ ಸತ್ಯಣ್ಣ ಅವರು. ಅವನ ಮನಸ್ಸಲ್ಲಿ ಪ್ರೀತಿ ಹುಟ್ಟಿದೆ, ಆದರೆ ಅದನ್ನು ಭೂಮಿ ಹತ್ರ ಹೇಳ್ಕೊಳ್ಳೋದಕ್ಕೆ ಆಗದೇನೆ ಒದ್ದಾಡ್ತಾ ಇದ್ದಾನೆ ಅಂತ ಅಂದ್ಕೊಂಡು ಸತ್ಯಣ್ಣ ಒಂದು ಪ್ಲ್ಯಾನ್ ಮಾಡಿ ಫೋನಲ್ಲಿ ಯಾರಿಗೋ ಲವ್ ಬಗ್ಗೆ ಸಜೆಷನ್ ಕೊಡ್ತಾ ಇರೋ ರೀತಿ ಮಾತಾಡ್ತಾರೆ. ಯಾಕೋ ಇಷ್ಟೊಂದು ಒದ್ದಾಡ್ತಾ ಇದೆಯಾ, ನಿನ್ನ ಮನಸ್ಸಿನಲ್ಲಿ ಇರೋದನ್ನೆಲ್ಲ ಒಂದು ಬಿಳಿ ಪೇಪರ್ ಮೇಲೆ ಅದನ್ನು ಬರೆದು ಅವಳಿಗೆ ಕೊಡು, ಅವಳು ಏನು ಹೇಳ್ತಾಳೆ ಅನ್ನೋದನ್ನು ನೋಡು, ಆಗಲೇ ನಿನಗೂ ಗೊತ್ತಾಗುತ್ತೆ ಅಲ್ವಾ ಅಂತ ಐಡಿಯಾ ಕೊಡ್ತಾರೆ. ಸತ್ಯಣ್ಣನ ಐಡಿಯಾ ಕೇಳಿದ ಅಜಿತ್ ಕೂತ್ಕೊಂಡು ಭೂಮಿಗೆ ಲವ್ ಲೆಟರ್ ಬರೆಯೋದಕ್ಕೆ ಶುರು ಮಾಡ್ತಾನೆ. ಒಂದೊಂದು ಪೇಪರ್ನು ಸೆಂಟೆನ್ಸ್ ತಪ್ಪಾದರೆ ರಾಂಗ್ ಆದ್ರೂ ಕೂಡ ಹರಿದಾಕ್ತಾ ಇರ್ತಾನೆ. ಮೊದಲು my dear ಅಂತ ಬರೆದ್ರೆ ಆಮೇಲೆ ಬಾಯಿ ಬಡ್ಕಿ ಅಂತ ಬರೀತಾರೆ. ಬೇಡ ಬೇಡ, ಈ ರೀತಿ ಎಲ್ಲ ಬರೆದ್ರೆ ಚೆನ್ನಾಗಿರಲ್ಲ ಅಂತ ಅಂದ್ಕೊಂಡು ಕೊನೆಗೆ ನನ್ನ ಮುದ್ದಿನ ಹೆಂಡತಿ ಅಂತ ಸ್ಟಾರ್ಟ್ ಮಾಡ್ತಾನೆ. ನನ್ನ ನಿನ್ನ ಭೇಟಿ ಟೆಂಪಲ್ನಲ್ಲಾಗಿತ್ತು, ಅಲ್ಲಿಂದ ಇಲ್ಲಿವರೆಗೂ ತಂದು ನಿಲ್ಲಿಸಿದೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಭೂಮಿ. ನಿನ್ನೆ ಗುಣ ನನಗೆ ತುಂಬ ಇಷ್ಟ ಆಗಿದೆ, ನಿನ್ನ ಸ್ವಾಭಿಮಾನ, ನಿನ್ನ ಹಠ ಇದೆಲ್ಲನೂ ಕೂಡ ನಂಗೆ ತುಂಬ ಇಷ್ಟ ಆಗಿದೆ ಭೂಮಿ. ನಾನು ನಿನ್ನನ್ನು ಕಾಂಟ್ರಾಕ್ಟಲ್ಲಿ ಮದುವೆ ಆಗಿರ್ಬೋದು, ಒಂದು ವರ್ಷಕ್ಕೆ ಅಂತ ಮದುವೆ ಆಗಿದ್ದೀನಿ, ಆದರೆ ನಾನು ನಿನ್ನಮ್ಮನ್ನು ಬಿಡಿಸ್ತೀನಿ ಅಂತ ಮದುವೆ ಆಗಿದ್ದೆ. ಇವತ್ತು ನೀನು ನನಗೆ ತುಂಬ ಇಷ್ಟ ಆಗಿದೆಯಾ ಅಂತ ನನ್ನ ಮನಸ್ಸಿನ ಭಾವನೆ ಎಲ್ಲ ಬರಿತಾ ಇದ್ದೀನಿ ಅಂತ ಹೇಳ್ತಾನೆ. ತನ್ನ ಮೊದಲನೇ ಪ್ರೀತಿ ಸಾಹಿತ್ಯ ಆಗಿರ್ಬೋದು, ಆದರೆ ಕೊನೆ ಪ್ರೀತಿ ನೀನೇ ಆಗಿರಬೇಕು ಭೂಮಿ, ನೀನೇ ಆಗಬೇಕು. ನಿನ್ನನ್ನು ಬಿಟ್ಟಿರೋ ಶಕ್ತಿ ನನಗಿಲ್ಲ. ನೀನು ಫಾರಿನ್ಗೆ ಹೋಗಿ ಬಂದಮೇಲೆ ನನಗೆ ನಿನ್ನ ಮನಸ್ಸಿನಲ್ಲಿ ಏನಿದೆ ಅನ್ನೋದನ್ನು ತಿಳ್ಕೊಬೇಕು ಭೂಮಿ. ಇದನ್ನು ನೋಡಿ ನಿನಗೆ ಏನು ಅನಿಸುತ್ತೆ, ನನ್ನ ಮೇಲೆ ನಿನಗೆ ಏನು ಅಭಿಪ್ರಾಯ ಇದೆ, ಏನು ಪ್ರೀತಿ ಇದೆಯಾ ಇಲ್ವಾ ಅನ್ನೋದನ್ನು ಹೇಳು. ಒಂದು ವೇಳೆ ನಿನಗೆ ಪ್ರೀತಿ ಇಲ್ಲ ಅಂತ ಹೇಳಿದ್ರೂ ಕೂಡ ನಾನು ನಿನ್ನನ್ನು ದ್ವೇಷ ಮಾಡಲ್ಲ ಭೂಮಿ, ನಾನು ಕೊನೆಯವರೆಗೂ ನಿನ್ನನ್ನು ಪ್ರೀತಿಸ್ತಾನೆ ಇರ್ತೀನಿ ಅಂತ ಬರೀತಾನೆ. ಅವನ ಅನುಭವದ ಮಾತುಗಳನ್ನ ಭೂಮಿ ಮೇಲೆ ಎಷ್ಟು ಆಳವಾದ ಪ್ರೀತಿ ಇಟ್ಕೊಂಡಿದ್ದಾನೆ ಅನ್ನೋದನ್ನು ಬರಿತಾ ಇದ್ದರೆ ಅವ್ನಿಗೇನೋ ಒಂಥರ ಖುಷಿ ಆಗ್ತಾ ಇರುತ್ತೆ. ಭೂಮಿ ನನ್ನನ್ನು ಒಪ್ಕೊಳ್ತಾಳಾ, ಈ ಒಂದು ಕಾಂಟ್ರಾಕ್ಟ್ ಮದುವೆನ ಮುರಿದು ನನ್ನ ಜೊತೆ ಕೊನೆಯವರೆಗೂ ಹೆಂಡತಿಯಾಗಿ ಜೀವನ ಸಾಗಿಸ್ತಾಳ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಇದೇ ಟೈಮ್ನಲ್ಲಿ ಭೂಮಿ ಅಲ್ಲಿಗೆ ಬಂದು ಸಾಹೇಬ್ರೆ ಅಂತ ಕೂಗ್ತಾಳೆ. ಅಯ್ಯೋ ಸಾಹೇಬ್ರೆ, ಏನು ಮಾಡ್ತಾ ಇದ್ದೀರಾ ಅಂತ ಕೇಳಿದಾಗ ಅಜಿತ್ ಬರೆಯೋದನ್ನು ನಿಲ್ಲಿಸಿ ನಿನಗೆ ಲವ್ ಲೆಟರ್ ಬರೀತಾ ಇದ್ದೀನಿ ಅಂತ ಹೇಳ್ತಾನೆ. ಏನು ಹೇಳ್ತಾ ಇದ್ದೀರಾ ಸಾಹೇಬ್ರೆ ಅಂದಾಗ, ಹೌದು ನೀನು ಬೆಳಗ್ಗೆ ಕೇಳಿದೆ ಅಲ್ವಾ ಏನು ಗಿಫ್ಟ್ ಬೇಕು ಅಂತ, ಅದಕ್ಕೆ ನಾನು ಈ ಲೆಟರಲ್ಲಿ ಉದ್ದವಾಗಿ ಲಿಸ್ಟನ್ನ ಮಾಡಿದ್ದೀನಿ, ನೀನು ಇದನ್ನು ಫ್ಲೈಟ್ನಲ್ಲಿ ಹೋಗ್ತೀಯಲ್ಲ ಆವಾಗಲೇ ನೋಡಬೇಕು, ಇದನ್ನು ನೀನು ನನಗೆ ತಂದು ಕೊಡಲೇಬೇಕು, ಕೊಡ್ತೀಯಾ ಅಲ್ವಾ ಭೂಮಿ ಅಂತ ಕೇಳ್ತಾರೆ. ಆಗ ಭೂಮಿ ಕೂಡ ಸಾಹೇಬ್ರೆ ಇದು ನನಗೆ ಸಿಕ್ತು ಅಂತಂದರೆ ಖಂಡಿತವಾಗ್ಲೂ ನಾನು ನಿಮಗೆ ತಂದು ಕೊಡ್ತೀನಿ ಸಾಹೇಬ್ರೆ ಅಂತ ಹೇಳ್ತಾಳೆ. ಅಲ್ಲ ಸಾಹೇಬ್ರೆ, ಇಷ್ಟೊಂದು ಹೇಳ್ತಾ ಇದ್ದೀರಾ ಅಂದರೆ ಅದರಲ್ಲಿ ಅಂಥದ್ದೇನು ಬರ್ದಿರ್ತೀರಾ, ಒಂದು ಸಲ ನಾನು ನೋಡಲೇಬೇಕು, ಕೊಡಿ ಸಾಹೇಬ್ರೆ ಅಂತ ಕಿತ್ಕೊಳ್ಳೋಕ್ಕೆ ಅಂತ ಹೋದಾಗ, ಇಲ್ಲ ಇಲ್ಲ, ಇದನ್ನು ಯಾವುದೇ ಕಾರಣಕ್ಕೂ ನೀನು ಇವಾಗ ಓಪನ್ ಮಾಡೋ ಹಾಗಿಲ್ಲ, ಇದನ್ನು ನೀನು ಫ್ಲೈಟ್ನಲ್ಲಿ ಹೋಗ್ತಿರ್ಬೇಕಾದ್ರೆ ಓಪನ್ ಮಾಡಿ ನೋಡಬೇಕು ಅಂತ ಹೇಳಿ ಅಲ್ಲಿಂದ ತೊಗೊಂಡು ಸೂಟ್ ಕೇಸ್ನಲ್ಲಿ ಇಟ್ಟೇ ಬಿಡ್ತಾರೆ. ಇನ್ನು ಭೂಮಿ, ಸಾಹೇಬ್ರೆ ಇನ್ನೂ ನಚಿಕೇತವರು ಬಂದಿಲ್ಲ ಸಾಹೇಬ್ರೆ, ಎಲ್ಲಿ ಹೋಗಿದ್ರೋ ಏನೋ ಅಂತ ಹೇಳಿಲ್ಲ, ಆಲ್ರೆಡಿ ಟೈಮ್ ಆಗ್ತಿದೆ, ನನಗೆ ತುಂಬ ಟೆನ್ಷನ್ ಆಗ್ತಿದೆ, ಅವ್ರು ಎಲ್ಲಿ ಹೋಗಿರ್ಬೋದು ಅಂತ ಹೇಳ್ತಿರ್ತಾಳೆ. ಅಜಿತ್ತು, ಹೌದಾ ಬಂದಿಲ್ವಾ, ಹಾಸ್ಪಿಟಲ್ಗೂ ಕೂಡ ಫೋನ್ ಮಾಡಿ ವಿಚಾರಿಸೋಣ ಅಂತ ಭೂಮಿ ಹೇಳಿದಾಗ, ಇಲ್ಲ ಸಾಹೇಬ್ರೆ, ಆಲ್ರೆಡಿ ನಾನು ತುಂಬ ಸಲ ಕಾಲ್ ಮಾಡಿದ್ದೀನಿ ಅವ್ರಿಗೆ, ಆದರೆ ಹೋಗ್ತಿಲ್ಲ ಮನೆ ಅಂತ ಹೇಳ್ತಾಳೆ. ಮನೆಯವರೆಲ್ಲ ಹಾಲಲ್ಲಿ ಕೂತ್ಕೊಂಡಿರ್ತಾರೆ. ನಚ್ಚಿ ಟೆನ್ಷನ್ ಎಲ್ರಿಗೂ ಕಾಡ್ತಾ ಇರುತ್ತೆ. ನಚ್ಚಿ ಟೈಮ್ ಆಗ್ತಾ ಇದೆ, ಇಷ್ಟೊತ್ತಾದರೂ ಮನೆಗೆ ಬಂದಿಲ್ವಲ್ಲ, ಫ್ಲೈಟ್ ಮಿಸ್ ಆದರೆ ಅಂತ ಹೇಳಿದರೆ ಬೇರೆಯವರು ಫ್ಲೈಟ್ ಮಿಸ್ ಆದರೆ ಇನ್ನೊಂದು ಫ್ಲೈಟ್ ಬುಕ್ ಮಾಡ್ಕೊಳ್ಬೋದು, ಆದರೆ ಇವನು ಎಲ್ಲಿಗೆ ಹೋದ ಅಂತಲೇ ಗೊತ್ತಾಗ್ತಿಲ್ವಲ್ಲ ಅಂತ ಥಿಂಕ್ ಮಾಡ್ತಿರ್ತಾರೆ. ಅಷ್ಟರಲ್ಲೇ ನಚಿಕೇತ್ ಕೂಡ ಮನೆಯೊಳಗೆ ಎಂಟ್ರಿ ಕೊಟ್ಟು ಬಿಡ್ತಾನೆ. ಅದು ಯಾವ ರೀತಿ ಅಂತಂದರೆ ಫುಲ್ ಕುಡಿದು ನಿಂತ್ಕೊಳ್ಳೋಕ್ಕೂ ಸಹ ಆಗದೆ ಇರೋಷ್ಟು ಆ ಒಂದು ರೇಂಜ್ಗೆ ಬಂದು ಒಳಗಡೆ ಬಿದ್ದು ಹೋಗ್ಬಿಡ್ತಾನೆ. ಅಮ್ಮ ಅಂತ ಹೇಳಿ ಬಿದ್ದ ತಕ್ಷಣ ಸಂಗೀತ, ರಾಮ್ ಎಲ್ರಿಗೂ ಓಡ್ಕೊಂಡು ಹೋಗಿ ಅವನನ್ನು ಎತ್ಕೊಳ್ತಾರೆ. ಏ ಕುಡ್ದು ಬಂದಿದ್ದೀಯೇನೋ ಅಂತ ಎಲ್ಲರೂ ಸಹ ಹೇಳ್ತಾ ಇರಬೇಕಾದ್ರೆ, ಹೌದು ನಾನು ಕುಡ್ದು ಬಂದಿದ್ದೀನಿ ಅಂತ ನಚಿ ಒಪ್ಕೊಳ್ತಾನೆ. ದೇವಯಾನಿ, ಇಂಥ ಅಭ್ಯಾಸ ಯಾವಾಗಿಂದ ಇದೆಯೋ ನಿನಗೆ? ಅಲ್ಲ, ಈ ಮನೇಲಿ ಯಾರಿಗೂ ಕೂಡ ಇಂಥ ಅಭ್ಯಾಸ ಇಲ್ಲ, ನೀನು ಹೇಗೋ ಬೆಳೆಸ್ಕೊಂಡೇ ಇದ್ದಾನ ಅಂತ ಊರ್ಕೊಳ್ತಾ ಇರ್ತಾನೆ. ಆಗ ನಚಿ, ಹೌದು ನಾನೊಬ್ಬ ಡಾಕ್ಟರಾಗಿ ಕುಡ್ದು ಬಂದಿದ್ದೀನಿ, ಒಂದು ಹಾರ್ಟನ್ನು ರಿಪೇರಿ ಮಾಡೋ ಡಾಕ್ಟರ್ಗೆ ಇವತ್ತು ಹಾರ್ಟ್ ಚೂರು ಚೂರಾಗಿ ನಾನು ಕುಡ್ಕೊಂಡು ಬಂದಿದ್ದೀನಿ, ಏನಿವಾಗ ಏನು ಮಾಡ್ತೀರಾ ಅಂತ ಕ್ವಶನ್ ಮಾಡ್ತಾನೆ. ನಚಿ ಈ ರೀತಿ ಕುಡ್ದು ಬಂದಿದ್ದಕ್ಕೆ ಅಪೇಕ್ಷೆ ಕೂಡ ತುಂಬಾ ಕೋಪಗೊಳ್ತಾಳೆ. ಇನ್ನು ರಾಮ್ ಬಂದು ಕುಡ್ದು ಬಂದು ಮನೇಲಿ ಮರ್ಯಾದೆ ತೆಗಿತಾ ಇದೆಯಲ್ಲ, ಅದು ಅಣ್ಣನಿಗೆ ಎದುರು ಮಾತಾಡ್ತಿದೆಯಲ್ಲೋ ಅಂತ ನಚ್ಚಿ ಕಪ್ಪಾಳಕ್ಕೆ ಒಂದು ಬಾರಿಸ್ತಾರೆ. ಹೌದಪ್ಪ, ನಿಮ್ಮ ಮುದ್ದಿನ ಮಗನ ಮೇಲೆ ನೀವು ಇವತ್ತು ಕೈ ಮಾಡ್ತಾ ಇದ್ದೀರಾ ಅಲ್ವಾ, ಹೊಡೀರಿಪ್ಪ ಹೊಡೀರಿ ಅಂತ ಹೇಳಿಬಿಟ್ಟು ನಚ್ಚಿ ಮುಂದೆ ಬರ್ತಿರ್ತಾನೆ. ಎಲ್ರಿಗೂ ಶಾಕ್ ಆಗುತ್ತೆ, ಏನು ನಡೀತಾ ಇದೆ ಅಂತ ಎಲ್ರಿಗೂ ಗಾಬರಿ ಆಗುತ್ತೆ. ರಾಮ್ ಕೋಪದಲ್ಲಿ ಮತ್ತೆ ಹೊಡೆದಕ್ಕೆ ಹೋದಾಗ, ಹೌದಪ್ಪ ನನ್ನ ಹಾರ್ಟ್ ಚೂರು ಚೂರಾಗಿ ಹೋಗಿದೆ, ನಂಗೆ ಅನ್ಯಾಯ ಆಗೋಯ್ತು, ಅನ್ಯಾಯ ಆಗೋಯ್ತು ಅಂತ ಕಣ್ಣಲ್ಲಿ ನೀರು ಸುರಿಸ್ತಾ ಇರ್ತಾರೆ. ಆಗ ಭೂಮಿ ಬಂದು, ಮಾವ ಒಂದು ನಿಮಿಷ ಇರಿ, ಅವರನ್ನು ಅರ್ಥ ಮಾಡ್ಕೊಳ್ಳಿ, ಅವ್ರಿಗೆ ಬೇರೆ ನೋವಾಗಿದೆ ಅನಿಸುತ್ತೆ, ಅನ್ಯಾಯ ಆಗಿದೆ ಅಂತ ಕನ್ವರ್ಸ್ತಾ ಇದ್ದಾರೆ, ಮೊದಲು ಅವ್ರು ಕುಡ್ದು ಎಳೀಲಿ ಅಂತ ಅಜಿತ್ ಮತ್ತು ಭೂಮಿ ಅವರನ್ನು ರೂಮಿಗೆ ಕರ್ಕೊಂಡೋಗಿ ಮಲಗಿಸ್ತಾರೆ. ಇಲ್ಲಿಗೆ ಎಪಿಸೋಡ್ ಎಂಡ್ ಆಗುತ್ತೆ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಏನಾಗುತ್ತೆ ಅಂತ ನಾವು ತಿಳ್ಕೊಬೇಕಂದ್ರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಬೇಕು. Thanks for watching. ಮತ್ತು ಸಿಗೋಣ. Bye, take care.